ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಪ್ಪತ್ತೊಂಬತ್ತನೆಯ ಅಧ್ಯಾಯವಾದ ಮಥುರಾ ತೀರ್ಥಯಾತ್ರೆಯ ಮಹಿಮೆ, ಮನುಷ್ಯರು ದೇವಪೂಜೆಯ ಕಾಲದಲ್ಲೂ ಬೇರೆಯ ಕಾಲದಲ್ಲೂ ಮಾಡುವ ಮೂವತ್ತೆರಡು ಅಪರಾಧಗಳನ್ನು ಕಳೆದುಕೊಳ್ಳಲು ಮಾಡಬೇಕಾದ ಪ್ರಾಯಶ್ಚಿತ್ತಗಳಲ್ಲಿ ಮಥುರೆಯ ತೀರ್ಥಯಾತ್ರೆಯೇ ಅತಿ ಸುಲಭವಾದುದಾಗಿರುವುದಲ್ಲದೆ ಮೋಕ್ಷೋಪಾಯವೂ ಆಗಿರುವುದೆಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ದೇವೇಶ, ವೈಷ್ಣವನು ಬಿಡಬೇಕಾದ ನಿನ್ನ ಅಪರಾಧಗಳು ಯಾವುವು? ನಿರಪರಾಧನಾದವನು ಹೇಗೆ ಸಾಪರಾಧನಾಗುವನು? ಯಾವ ಕರ್ಮಗಳನ್ನು ಮಾಡುವುದರಿಂದಲೂ ಯಾವುದನ್ನು ಮಾಡದೇ ಇರುವುದರಿಂದಲೂ ಜುಗುಪ್ಸೆಯಾಗುವುದೆಂದು ತಿಳಿಯುವುದು ಅದನ್ನೆಲ್ಲವನ್ನೂ ನಿನ್ನ ಪೂಜೆಯ ಫಲವನ್ನೂ ನನಗೆ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಕಾರ್ಯದಿಂದಲೂ ಮನಸ್ಸಿನಿಂದಲೂ ಮಾತಿನಿಂದಲೂ ಮನುಷ್ಯರು ಪಾಪಾಸಕ್ತರಾಗುವರು. ಹಲ್ಲುಜ್ಜುವ ಕಡ್ಡಿಯನ್ನು ತಿನ್ನುವುದು, ರಾಜಾನ್ನ ಭೋಜನವನ್ನು ಮಾಡುವುದು ಅಪರಾಧ. ಸ್ತ್ರೀ ಸಂಗ ಮಾಡಿಯೂ, ಶವಸ್ಪರ್ಶ ಮಾಡಿಯೂ, ಮಲ ವಿಸರ್ಜನೆ ಮಾಡಿಯೂ, ಹೆತ್ತು ಸೂತಿಕಾಗೃಹದಲ್ಲಿರುವವಳನ್ನೂ ಋತುವಾಗಿರುವವಳನ್ನೂ ನೋಡಿ ಅಥವಾ ಮುಟ್ಟಿಯೂ, ಮೂತ್ರ ವಿಸರ್ಜನೆ ಮಾಡಿಯೂ, ಸ್ನಾನಾದಿಗಳಿಂದ ಸರಿಯಾಗಿ ಶುದ್ಧನಾಗದೆ ದೇವರ ಸನ್ನಿಧಿಗೆ ಹೋಗುವುದು, ಪೂಜಿಸುವುದು ಪಾಪವನ್ನುಂಟು ಮಾಡುವ ಅಪರಾಧ. ದೇವರ ಪೂಜೆಯನ್ನು ಮಾಡುವಾಗ ಅಭಾಷ್ಯ ಭಾಷಣ ಮಾಡುವುದು, ಹಿಂಡಿಯನ್ನು ತಿನ್ನುವುದು, ಕೆಂಪಾದ, ಕೊಳೆಯಾದ ಅಥವಾ ಮತ್ತೊಬ್ಬರ ಅಥವಾ ನೀಲಿಯ ಬಣ್ಣದ ವಸ್ತ್ರವನ್ನು ಧರಿಸಿ ದೇವರನ್ನು ಪೂಜಿಸುವುದು, ಇವು ಪಾಪಕರವಾದ ಅಪರಾಧಗಳು. ಗುರುವಿಗೆ ಅಪ್ರಿಯವಾಗುವಂತೆ ಬಲಾತ್ಕರಿಸುವುದು, ಜಾತಿ ಭ್ರಷ್ಟರ ಅನ್ನವನ್ನು ಊಟ ಮಾಡುವುದು, ತಿನ್ನಬಾರದುದನ್ನು ತಿನ್ನುವುದು, ಧಾನ್ಯಗಳು ಹೊಸದಾಗಿ ಬಂದಾಗ ಉತ್ತಮವಾದ ಅನ್ನವನ್ನು ದಾನ ಮಾಡದಿರುವುದು, ಜಾಲಪಾದದ ಪ್ರಾಣಿಯನ್ನಾಗಲಿ ಹಂದಿಯನ್ನಾಗಲಿ ತಿನ್ನುವುದು, ದೇವಾಲಯಕ್ಕೆ ಪಾದರಕ್ಷೆಯನ್ನು ಹಾಕಿಕೊಂಡು ಹೋಗುವುದು, ಇವೆಲ್ಲವೂ ಪಾಪಕರವಾದ ಅಪರಾಧಗಳು. ಅಲ್ಲದೆ ದೇವರನ್ನು ಶಾಸ್ತ್ರ ವಿರುದ್ಧವಾದ ಹೂಗಳಿಂದ ಪೂಜಿಸುವುದು, ಹಿಂದೆ ಪೂಜಿಸಿರುವ ಹೂ ಮೊದಲಾದ ನಿರ್ಮಾಲ್ಯಗಳನ್ನು ತೆಗೆಯದೆಯೂ ಕತ್ತಲೆಯಲ್ಲಿ ಅಥವಾ ಬಹಳ ಕಡಿಮೆಯಾದ ಬೆಳಕಿನಲ್ಲಿ ಪೂಜಿಸುವುದು, ಇವು ಪಾಪವನ್ನುಂಟು ಮಾಡುವ ತಪ್ಪುಗಳು. ಧರೆ, ಮದ್ಯಪಾನ ಮಾಡುವುದು, ದೇವರನ್ನು ಕತ್ತಲೆಯಲ್ಲಿ ಸಂಬೋಧಿಸುವುದು, ಕರ್ಮದಲ್ಲೂ ಅರ್ಚನೆಯಲ್ಲೂ Vishnu ವನ್ನು ವಂದಿಸದಿರುವುದು, ಇವೇ ಮೊದಲಾದ ಮೂವತ್ತೆರಡು ಅಪರಾಧಗಳನ್ನು ನಾನು ಹೇಳಿರುವೆನು. ಈ ತಪ್ಪುಗಳಿಂದ ಕೂಡಿದ ಮನುಷ್ಯನು Vishnu ವನ್ನು ನೋಡಲಾರನು. ದೇವರಿಗೆ ದೂರದಲ್ಲಿ ನಿಂತು ನಮಸ್ಕಾರ ಮಾಡಕೂಡದು. ಹಾಗೆ ಪೂಜೆ ಮಾಡುವುದು ರಾಕ್ಷಸ ಪೂಜೆ ಎನಿಸುವುದು. ಹಾಗೆ ಮಾಡಿದವನು ಒಂದು ರಾತ್ರಿ, ಎರಡು ರಾತ್ರಿ ಅಥವಾ ಮೂರು ರಾತ್ರಿ ಕಳೆಯುವವರೆಗೆ ಉಟ್ಟ ಬಟ್ಟೆಯೊಡನೆ ಸ್ನಾನ ಮಾಡಿ ಪಂಚಗವ್ಯವನ್ನು ಸೇವಿಸಬೇಕು. ಕೊಳೆಯಾದ ಬಟ್ಟೆಯನ್ನುಟ್ಟ ಪಾಪವನ್ನು ಕಳೆದುಕೊಳ್ಳುವುದಕ್ಕೆ ಹಸುವಿನ ಸೆಗಣಿಯಿಂದ ಮೈಯನ್ನುಜ್ಜಿಕೊಂಡು ಸ್ನಾನ ಮಾಡಬೇಕು. ನೀಲಿಯ ಬಟ್ಟೆಯನ್ನುಟ್ಟ ಪಾಪಕ್ಕೆ ಪ್ರಾಜಾಪತ್ಯ ಕೃಚ್ಛ್ರವನ್ನಾಚರಿಸಬೇಕು. ಗುರುವಿಗೆ ಮಾಡಿದ ಅಪರಾಧವನ್ನು ಕಳೆದುಕೊಳ್ಳಲು ಎರಡು ಸಾರಿ ಚಾಂದ್ರಾಯಣ ವ್ರತವನ್ನು ಆಚರಿಸಬೇಕು. ಪತಿತರ ಅನ್ನವನ್ನು ಊಟ ಮಾಡಿದುದಕ್ಕೆ ಚಾಂದ್ರಾಯಣ ವ್ರತವನ್ನು, ಪರಾಕ ವ್ರತವನ್ನು ಮಾಡಬೇಕು. ಅಭಕ್ಷ್ಯ ಭಕ್ಷಣ ಪಾಪವನ್ನು ಕಳೆದುಕೊಳ್ಳಲು ಚಾಂದ್ರಾಯಣ, ಪಾರಾಕ ಮತ್ತು ಪ್ರಾಜಾಪತ್ಯ ವ್ರತಗಳನ್ನು, ಗೋದಾನವನ್ನು ಮಾಡಬೇಕು. ಐದು ದಿನ ಉಪವಾಸ ಮಾಡಿ ಬಳಿಕ ಪಂಚಗವ್ಯವನ್ನು ಸೇವಿಸುವುದರಿಂದ ಶುದ್ಧನಾಗುವನು. ಪಾದರಕ್ಷೆಗಳನ್ನು ಹಾಕಿಕೊಂಡು ದೇವಾಲಯಕ್ಕೆ ಹೋದ ಪಾಪವನ್ನು ಕಳೆದುಕೊಳ್ಳಲು ಎರಡು ಹೊತ್ತು ಊಟ ಮಾಡದಿರಬೇಕು. ದೇವರಿಗೆ ಸ್ನಾನ ಮಾಡಿಸಿ ಮುಟ್ಟಿ ಹೂವಿಲ್ಲದೆ ಪೂಜಿಸಿದ ಅಪರಾಧವನ್ನು ಕಳೆದುಕೊಳ್ಳಲು ನಿರ್ಮಾಲ್ಯವಿಲ್ಲದಿರುವಾಗ ದೇವರಿಗೆ ನಮಸ್ಕಾರ ಮಾಡಿ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು.
ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಸುರಾಪಾನ ಮಾಡಿದಲ್ಲಿ ಅದಕ್ಕೆ Vishnu ವನ್ನು ಸ್ತುತಿಸುತ್ತ ನಾಲ್ಕು ಸಾರಿ ಚಾಂದ್ರಾಯಣ ವ್ರತವನ್ನು, ಹನ್ನೆರಡು ವರ್ಷಕಾಲ ಮೂರು ಸಾರಿ ಪ್ರಾಜಾಪತ್ಯ ಕೃಚ್ಛ್ರವನ್ನು ಮಾಡಿ ಬ್ರಹ್ಮಕೂರ್ಚ ಪಂಚಗವ್ಯವನ್ನು ಸೇವಿಸಿ ಮೂರು ಗೋವುಗಳನ್ನು ದಾನ ಮಾಡಬೇಕು. ಮೂರು ದಿನಗಳಿಗೆ ಒಂದು ಸಾರಿ ಪಂಚಾಮೃತವನ್ನು ಸೇವಿಸುತ್ತಿರಬೇಕು. ಹೀಗೆ ಮಾಡುವುದರಿಂದ ಸರ್ವಾಪರಾಧಗಳನ್ನು ಕಳೆದುಕೊಳ್ಳುವನು. ದೇವಿ, ನಿನಗೆ ಈ ರಹಸ್ಯವನ್ನು ಹೇಳಿದುದಾಯಿತು. ಬೇರೆ ಯಾವುದನ್ನು ಕೇಳಲು ಬಯಸುವೆ ಎಂದು ದೇವದೇವನಾದ ಜನಾರ್ದನನು ಭೂದೇವಿಯನ್ನು ಮತ್ತೆ ಮತ್ತೆ ಕೇಳಿದನು. ಭೂದೇವಿ ಮೋಹಗೊಂಡವಳಾಗಿ ಶ್ರೀವರಾಹನು ಹೇಳಿದುದನ್ನು ಕೇಳುತ್ತಾ ಸುಮ್ಮನೆಯೇ ಇದ್ದು ಬಳಿಕ ಮೂರ್ಛೆಗೊಂಡವಳಂತೆ ಕಾಣಿಸಿದಳು. ಸ್ವಲ್ಪ ಹೊತ್ತಿನ ಮೇಲೆ ಆ ದೇವಿ ಮತ್ತೆ ಚೇತರಿಸಿಕೊಂಡು ಜ್ಞಾನವನ್ನು ಪಡೆದು ಈ ಮಾತನ್ನು ಹೇಳಿದಳು. ದೇವ, ಮನುಷ್ಯನು ಅಪರಾಧವನ್ನು ಮಾಡಿದರೆ ಪಾಪಿಯಾಗುವನು. ಮನುಷ್ಯರು ಯಾವಾಗಲೂ ಬಹಳವಾಗಿ ಪ್ರಾಯಶ್ಚಿತ್ತಗಳನ್ನು ಮಾಡುತ್ತಲೇ ಇರಬೇಕಾಗುವುದು. ಆದುದರಿಂದ ನನ್ನ ಮನಸ್ಸಿಗೆ ಉಂಟಾದ ಮೋಹವು ದುಃಖಕರವಾಗಿದೆ. ಯಾವುದರಿಂದ ನೀನು ನಿನ್ನನ್ನು ಪೂಜೆ ಮಾಡುವ ಮನುಷ್ಯರ ವಿಷಯದಲ್ಲಿ ಸಂತೋಷಪಟ್ಟು ಅವರಿಗೆ ಫಲವನ್ನು ಕೊಡುವೆಯೋ, ಅವರ ಅಪರಾಧ ಪರಿಹಾರವೂ ಆಗುವುದೋ ಆ ಉಪಾಯವಾವುದಾದರೂ ಇದೆಯೋ? ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಭೂದೇವಿ, ವರ್ಷದ ಮಧ್ಯದಲ್ಲಿ ಮನುಷ್ಯನು ನನ್ನ ಸೌಕರವ ಕ್ಷೇತ್ರದಲ್ಲಿ ಉಪವಾಸ ಮಾಡಿ ಗಂಗೆಯಲ್ಲಿ ಸ್ನಾನ ಮಾಡುವುದರಿಂದ ಅಪರಾಧವನ್ನು ಕಳೆದುಕೊಂಡು ಶುದ್ಧನಾಗುವನು. ಅಲ್ಲದೆ ಅಪರಾಧವನ್ನು ಮಾಡಿದವನು ಮಥುರೆಯ ತೀರ್ಥದಲ್ಲೂ ಹೀಗೆಯೇ ಶುದ್ಧನಾಗುವನು. ಈ ಎರಡು ತೀರ್ಥಗಳಲ್ಲಿ ಯಾವುದಾದರೂ ಒಂದನ್ನಾದರೂ ಒಂದು ಸಾರಿ ಸೇವಿಸುವ ಮನುಷ್ಯನು ಸಹಸ್ರ ಜನ್ಮಗಳಲ್ಲಿ ಮಾಡಿದ ಅಪರಾಧಗಳನ್ನು ಕಳೆದುಕೊಳ್ಳುವನು. ಈ ಎರಡು ತೀರ್ಥಗಳ ಸ್ನಾನದಿಂದಲೂ ಪಾನದಿಂದಲೂ ಧ್ಯಾನದಿಂದಲೂ ಕೀರ್ತನದಿಂದಲೂ ಶಿರಸ್ಸಿನಲ್ಲಿ ಧಾರಣದಿಂದಲೂ ಶ್ರವಣದಿಂದಲೂ ದರ್ಶನದಿಂದಲೂ ಪಾಪವು ನಾಶವಾಗುವುದು.
ಭೂದೇವಿಯು ಕೇಳುತ್ತಾಳೆ, ಸುರೇಶ್ವರನೇ, ಮಥುರೆ, ಸೂಕರ ಕ್ಷೇತ್ರ ಇವೆರಡೂ ನಿನಗೆ ಅತಿ ಪ್ರಿಯವಾದವು. ಹಾಗಾಗಲು ಇವುಗಳಲ್ಲಿ ವಿಶೇಷವೇನೆಂಬುದನ್ನು ನಿಜವಾಗಿ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸಮುದ್ರ ಸರೋವರಗಳು ಮೊದಲುಗೊಂಡು ಭೂಮಿಯಲ್ಲಿ ಯಾವ ಯಾವ ತೀರ್ಥಗಳಿವೆಯೋ ಅವುಗಳಲ್ಲೆಲ್ಲ ಕುಬ್ಜಾಮ್ರಕ ತೀರ್ಥವನ್ನು ಯಾವಾಗಲೂ ನನ್ನ ಧ್ಯಾನಾಸಕ್ತರಾಗಿ ನನಗೆ ಇಷ್ಟರಾಗಿರುವವರು ಹೊಗಳುವರು. ಆದರೆ ರಹಸ್ಯವಾದ ಸೌಕರವ ತೀರ್ಥವು ಕುಬ್ಜಾಮ್ರಕ ತೀರ್ಥಕ್ಕಿಂತಲೂ ಕೋಟಿ ಪಾಲು ಮೇಲಾದುದು. ಮಾರ್ಗಶಿರ ಮಾಸದ ಏಕಾದಶಿಯ ದಿನ ಗಂಗಾ ಸಾಗರ ಸಂಗಮದಲ್ಲಿ ಸಿತ ವೈಷ್ಣವ ತೀರ್ಥವು ಸ್ನಾನಕ್ಕೆ ಬಹುಶ್ರೇಷ್ಠವೆಂದು ಪುರಾಣಗಳಲ್ಲಿ ಹೇಳಿದೆ. ಆದರೆ ರಹಸ್ಯವಾದವುಗಳಲ್ಲಿ ಪರಮರಹಸ್ಯವಾದ ನನ್ನ ಮಥುರಾಮಂಡಲವು ಸಿತವೈಷ್ಣವ ತೀರ್ಥಕ್ಕೆ ಪರಾರ್ಧ ಸಂಖ್ಯೆಯಷ್ಟು ಅಧಿಕ ಫಲದಾಯಕವಾದುದೆಂಬುದರಲ್ಲಿ ಸಂಶಯವಿಲ್ಲ. ಕುಬ್ಜಾಮ್ರಕಾದಿ ಸರ್ವತೀರ್ಥಗಳಿಗೆ ನಿತ್ಯವೂ ಯಾತ್ರೆ ಹೋಗುವುದಕ್ಕಿಂತ ಮಥುರೆಗೆ ಬಂದು ಬಿಟ್ಟರೆ ಬಂದವನ ಪಾಪವು ಬೇಗನೆ ನಾಶವಾಗುವುದು. ಪಾಪವು ತೊಲಗಿ ಹೋಗಿ ಮನುಷ್ಯನಿಗೆ ವಿಶ್ರಾಂತಿ ದೊರೆಯುವುದರಿಂದಲೂ ನಾನು ಅಲ್ಲಿ ವಿಶ್ರಮಿಸಿಕೊಂಡುದರಿಂದಲೂ ಆ ತೀರ್ಥಕ್ಕೆ ವಿಶ್ರಾಂತಿ ಎಂಬ ಹೆಸರು ಉತ್ತಮವಾದುದಾಗಿದೆ. ಅಲ್ಲಿಯ ಸ್ನಾನವು ಸಾರವಾದವುಗಳಲ್ಲಿ ಬಹುಸಾರವೂ ರಹಸ್ಯವಾದವುಗಳಲ್ಲಿ ಅತಿ ರಹಸ್ಯವೂ ಆದುದು. ಗತಿಯನ್ನು ಹುಡುಕುವವರಿಗೆ ಮಥುರೆಯೇ ಪರಮಗತಿ. ಕುಬ್ಜಾಮ್ರಕ ಸೌಕರದಲ್ಲೂ ಮೇಲಾಗಿ ಮಥುರೆಯಲ್ಲೂ ಸಾಂಖ್ಯವಾಗಲಿ ಯೋಗವಾಗಲಿ ಇಲ್ಲದೆಯೇ ಮುಕ್ತಿಯನ್ನು ಪಡೆಯುವುದರಲ್ಲಿ ಸಂಶಯವಿಲ್ಲ. ಯೋಗ ಸಿದ್ಧಿಯನ್ನು ಪಡೆದ ವಿದ್ವಾಂಸನಾದ ಬ್ರಾಹ್ಮಣನಿಗೆ ಯಾವ ಗತಿಯೋ ಅದೇ ಗತಿಯು ಮಥುರೆಯಲ್ಲಿ ಪ್ರಾಣ ಬಿಡುವ ಸಾಮಾನ್ಯ ಮನುಷ್ಯನಿಗೆ ದೊರೆಯುವುದೆಂಬುದರಲ್ಲಿ ಸಂದೇಹವಿಲ್ಲ. ಸುವ್ರತೆ, ನಾನು ನಿನಗೆ ಸತ್ಯವಾದ ಈ ಸಾರವನ್ನು ಹೇಳಿದ್ದೇನೆ. ಮಥುರೆಗಿಂತ ಉತ್ತಮವಾದ ತೀರ್ಥವಿಲ್ಲ.
ಕೇಶವನಿಗಿಂತ ಶ್ರೇಷ್ಠನಾದ ದೇವನಿಲ್ಲ. ಇತಿ ಶ್ರೀ ವರಾಹಪುರಾಣೆ ಮಥುರಾ ಮಾಹಾತ್ಮ್ಯೆ ಅಪರಾಧ ಪ್ರಾಯಶ್ಚಿತ್ತ ಮಾಹಾತ್ಮ್ಯಂ ನಾಮ ಊನಾಶೀತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಂಬತ್ತನೆಯ ಅಧ್ಯಾಯವಾದ ಮಥುರೆಯ ಧ್ರುವ ತೀರ್ಥ ಮಹಿಮೆ, ಧ್ರುವ ತೀರ್ಥದಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ತ್ರಿಕಾಲಜ್ಞನಾದ ಮುನಿ ವಿರೂಪಕ ನಿಧಿಯೆಂಬ ದಾಸಿಯಿಂದ ಆ ತೀರ್ಥದಲ್ಲಿ ಶ್ರಾದ್ದವನ್ನು ಮಾಡಿಸಿದುದರಿಂದ ಮೊದಲು ಬಹು ಸಂಕಟಪಡುತ್ತಿದ್ದ ಅವಳ ವಂಶೀಯರಾದ ನೂರಾರು ಜನ ನಾರಕಿಗಳು ಆ ಜನ್ಮ ದುಃಖಗಳನ್ನು ಕಳೆದುಕೊಂಡು ದಿವ್ಯ ರೂಪರಾಗಿ ವಿಮಾನಗಳನ್ನೇರಿ ಇಂದ್ರಲೋಕವನ್ನು ಸೇರಿದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.